ದೇವನತ್ತಲೂ ಸತ್ಯಭಾಮಾದೇವಿಯರ ಮೇಳದಲ್ಲಿ ಇರುತ್ತಿರ್ದಿ ವಿಲಾಸವ ನೆನೆದು ನಕ್ಕನು ಶಕ್ರನಂದನನ. ಅವಳೋ ನೆನಹಿನಲಿ ಸುಳಿದಳು ಭಾವದಲ್ಲಿ ಸುಮ್ಮಾನವೇ ನೆನೆ. ಆವಳೋ ನೆನಹಿನಲಿ ಸುಳಿದಳು ಭಾವದಲ್ಲಿ ಸುಮ್ಮಾನವೇ ನೆನೆ. ದೇವಿ ಬೇರೊಂದಿಲ್ಲ ಮನ ನಿನ್ನಾಣೆ ಬೇರೊಂದಿಲ್ಲ ದೇವಿ ಕೇಳೆಂದ. ಆ ಆ.
ಅರ್ಜುನ ದೊಡ್ಡ ಮರದ ಪೊಟೆಯೊಳಗ ಪೊಟರೆಯೊಳಗೆ ಚಳಿ ಗಾಳಿ ಮಳೆಗಳಿಗೆ ಮೈಯೊಡ್ಡಿ ಕತ್ತಲಿನಲ್ಲಿ ಸೆಟೆದು ಕೃಷ್ಣಧ್ಯಾನವನ್ನು ಮಾಡುತ್ತಿರುವಾಗ ಇತ್ತ ದ್ವಾರಾವತಿಯ ವಿರಾಜಮಾನವಾದ ಅರಮನೆಯೊಳಗೆ ದೇವಕೃಷ್ಣ ರಾಣಿ ಸತ್ಯಭಾಮಾದೇವಿಯರ ಮೇಳದಲ್ಲಿದ್ದನಂತೆ. ಅಲ್ಲಿ ಅರ್ಜುನನ ಪರಿಸ್ಥಿತಿಯನ್ನು ಕಂಡು ಮನದೊಳಗೆ ಅವನಿಗೆ ನಗು ಬಂದಿತು. ನೆ ಅವನನ್ನು ನೆನೆದು ಇವ ನಕ್ಕ ಎಂದು ಕವಿ ವಿವರಿಸುತ್ತಾನೆ. ದೇವನ ನಗು ಜೊತೆಯಲ್ಲಿದ್ದ ವಿಳಾಸಿನಿಯಾದ ದೇವಿ ಸತ್ಯಭಾಮೆಯ ಗಮನಕ್ಕೂ ಬಂದಿತು. ತಕ್ಷಣ ಅವಳೋ ನೆನಹಿನಲಿ ಸುಳಿದಳು. ಹಾಗಾಗಿ ಕೃಷ್ಣ ಸಂತೋಷಗೊಂಡಿದ್ದಾನೆ ಎಂದು ಅವಳು ತರ್ಕಿಸಿದಳು. ತಕ್ಷಣ ಏನೇ ಸುಮ್ಮಾನ, ಯಾಕೆ ನಗು, ಏನು ಮಂದಹಾಸ, ಯಾರವಳು ಎಂದು ವಿಚಾರಿಸಿದಳು. ಏಕೆಂದರೆ ಅವಳಿಗಿರುವಂತಹ ಸ್ವಾತಂತ್ರ್ಯವದು. ಅಷ್ಟಮಹಿಷಿಯರಲ್ಲದೆ ಹದಿನಾರು ಸಾವಿರ ಜನ ಅನ್ಯ ರಾಜಕುಮಾರಿಯರು, ಅವರಿಗೆಲ್ಲರಿಗೂ ಕೃಷ್ಣನೇ ಒಡೆಯ. ಅವರಲ್ಲಿ ಯಾರನ್ನು ನೆನೆಸಿಕೊಂಡನೋ ಎಂಬ ಉದ್ವೇಗ ಸತ್ಯಭಾಮೆಗೆ. ನಾನಿರುವಾಗ ಅವಳನ್ನು ನೆನೆಸಿ ನೆನಪಿಸಿದನಲ್ಲ ಎಂಬ ಕೊರಗು ಜೊತೆಯಲ್ಲಿ. ಎಲ್ಲರೂ ಎಲ್ಲವೂ ಸೇರಿ ದೇವಿಯ ಅದ್ಭುತವಾದಂತಹ ಉದ್ಗಾರವಿದು. ಹೆಚ್ಚಿನ ಸಂದರ್ಭದಲ್ಲಿ ಸತ್ಯಭಾಮೆ ಕೃಷ್ಣನನ್ನು ಕೇಳುವಂಥ ಸಾಮಾನ್ಯ ಪ್ರಶ್ನೆ ಇದು.
ಆದರೆ ಕೃಷ್ಣನಾದರೋ ಮಾತಿನ ಮಲ್ಲ. ಅಯ್ಯೋ, ನನ್ನ ಭಾವದಲ್ಲಿ ಬೇರೇನಿದೆ ಅಂದರೆ ನೀನು ಅನ್ ಅಂದುಕೊಂಡಂತೆ ನನ್ನ ಮನಸ್ಸಿನಲ್ಲಿ ಏನೂ ಇಲ್ಲ. ನಿನ್ನ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ಯಾವಳನ್ನೂ ನೆನೆದು ನಾನು ಸಂಭ್ರಮಿಸಿದೆ ಎಂದು ತಿಳಿಯಬೇಡ. ಹೇಳುತ್ತೇನೆ ಕೇಳು ಎಂದು ಕಥೆಯನ್ನು ಮುಂದರಿ ಮುಂದುವರಿಸುತ್ತಾನೆ. ಕೃಷ್ಣನ ಜೀವನ ಕಥೆಯನ್ನು ನೋಡಿದಾಗ ಹೆಚ್ಚಾಗಿ ಕೃಷ್ಣನ ನಗುವಿ ನಗುವಿನ ಸಂದರ್ಭದಲ್ಲಿ ಸತ್ಯಭಾಮಾದೇವಿಯೇ ಕಟಕಿಯ ಮಾತುಗಳನ್ನಾಡುವುದು. ಏಕೆಂದರೆ ಅವಳಷ್ಟು ಕೃಷ್ಣನನ್ನು ಕಾಡುವ, ಕೃಷ್ಣನನ್ನು ಬೇಡುವ, ಕೃಷ್ಣನ ಭಾವಗಳ ಭಾವಗಳೊಂದಿಗೆ ಆಡುವ ಬೇರೆ ರಾಣಿಯರು ಅವನಿಗಿಲ್ಲ. ಮಾನುಷ ಭಾವ, ಮಾನುಷ ರೂಪ, ಮಾನುಷ ಗುಣಗಳೊಂದಿಗೆ ಕೃಷ್ಣ ದೇವನೆನೆಸಿಕೊಂಡವನು. ಕವಿಗಳಿಗೆ ಈ ಆಂತರ್ಯದ ಭಾವಗಳನ್ನು ಪ್ರಚೋದಿಸಿ ಕಾವ್ಯವನ್ನು ಬೆಳಗಿಸುವ, ಬೆಳೆಸುವ ಉತ್ಸಾಹ. ಮುಂದೆ ಕೃಷ್ಣ ಕಾರಣವನ್ನು ತಿಳಿಸುತ್ತಾನೆ. ನರನ ನೀ ಕೇಳ್ದರಿಯಲ.
ನರನ ನೀ ಕೇಳ್ದರಿಯಲ, ಸೋದರದ ಮೈದುನ ನೆನಗೆ ಕುಂತಿಯ ವರಕುಮಾರಕನಾಥನು ಈ ದ್ವಾರಾವತಿಯ ಹೊರಗೆ ಮರದ ಹೊಳ್ಳೊಳು ಹೊಕ್ಕು ಸಿಕ್ಕಿದ ನರಿಯವೋಲೈದಾನೆ. ನಾನು ಉಪಚರಿಸಿ ಬಹೆನೆಂದೆನುತ ಮಂಚವನಿಳಿದನ ಸುರಾರಿ.
ಪಾಂಡವ ಜನನಿ ಕೃಷ್ಣನ ಸೋದರತ್ತೆ. ಸೋದರತ್ತೆಯ ಮಕ್ಕಳು ಸೋದರಿಕೆಯಲ್ಲಿ ಭಾವ ಮೈದುನರು. ಕೃಷ್ಣನಂತೂ ಅವರಿಗೆ ದೇವನೂ ಭಾವನೂ ಜೀವನೂ ಆಗುಳ್ಳ ಪರಮಪುರುಷ. ಅವರ ಪರಸ್ಪರ ಸಂಬಂಧ ಸಾಮೀಪ್ಯಗಳು ಕೇವಲ ಸಂಬಂಧಗಳಷ್ಟೇ ಅಲ್ಲ, ಕಾಲ, ದೇಶ, ಸಂಸಾರದ ಅನುಬಂಧಗಳ ಅಪೂರ್ವ ಯೋಗ. ಅರ್ಜುನನಾದರೋ ಕೃಷ್ಣನ ಅತಿ ಆಪ್ತ ಗೆಳೆಯ. ಗೆಳೆತನದಲ್ಲಿಯೂ ಇವರು ನರನಾರಾಯಣರಾಗಿ ಒಂದೇ ವಯಸ್ಸಿನ ಸಖರಾಗಿ ಮೆರೆದವರು. ಈ ಬಗ್ಗೆ ನೀನು ತಿಳಿದಿರುವುದಿಲ್ಲ ತಿರು ತಿಳಿದಿರುವೆಯಲ್ಲ ಎಂದು ಪ್ರಿಯಪತ್ನಿ ಸತ್ಯಭಾಮೆಗೆ ನೆನಪಿಸಿ, ಅವನು ನಮ್ಮೂರಿಗೆ ಬಂದಿದ್ದಾನೆ, ಕತ್ತಲಲ್ಲಿ ಮಳೆ ಗಾಳಿ ಚಳಿಗಳಿಗೆ ಮೈಯೊಡ್ಡಿ ಮರದ ಹೊಳ್ಳಳು ಸಿಲುಕಿದ್ದಾನೆ, ಅವನಿಗೆ ಗೊತ್ತಾಗದ ಹಾಗೆ ಅಲ್ಲಿಗೆ ನಾನೇ ಹೋಗಿ ಅವನನ್ನು ಉಪಚರಿಸಿ ಬರಬೇಕೆಂದು ಮಡದಿಗೆ ಅರುಹಿ ಬಹೆನೆಂದೆನುತ ಮಂಚವನಿಳಿದ ನಸುರಾರಿ ಎಂಬ ಸುಂದರ ಚಿತ್ರಣವನ್ನು ಸ್ಮೃತಿಪಟಲಕ್ಕೆ ಮೂಡುವಂತೆ ಕವಿ ಇಲ್ಲಿ ಚಿತ್ರಿಸಿದ್ದಾನೆ. ಕೆಲವು ಸಂದರ್ಭಗಳಲ್ಲಿ ಇಂತಹ ಕೆಲಸಗಳ ಕರೆ ಬಂದಾಗ ಸಾಮಾನ್ಯರಾಗಿ ಜನರೆಲ್ಲರೂ ಇದೇ ರೀತಿ ವ್ಯವಹರಿಸುತ್ತಾರೆ. ಇರು, ಈಗ ಬಂದೆ ಅಂತಲೋ, ಸ್ವಲ್ಪ ತಾಳು, ಒಂದು ಸಣ್ಣ ಕೆಲಸವಿದೆ, ಅದನ್ನು ಮುಗಿಸಿ ಬರುತ್ತೇನೆ ಅಂತಲೋ, ಏಕಾಂತದಲ್ಲಿ ಏನನ್ನೋ ನೆನಪಿಸಿಕೊಂಡು ಆ ಕೆಲಸ ಅದಷ್ಟು ಬಾಕಿಯಾಗಿದೆ ಎನ್ನುವುದನ್ನು ಪುನಃ ಯೋಚನೆ ಮಾಡಿ ಹೊರಟು ಹಾಗೆ ಹೋಗುವುದನ್ನು ನಾವು ಗಮನಿಸಬೇಕು. ಕವಿಗಳಿಗಂತೂ ಈ ಸಂಬಂಧಗಳ ಗಾಢ ಬಾಂಧವ್ಯದ ಕರ್ತವ್ಯ ಪ್ರಜ್ಞೆ ಆಗಾಗ ನೆನಪಾಗಿ ಅದನ್ನು ಇಲ್ಲಿ ಅವರು ಚಿತ್ರಿಸಿದ್ದಾರೆ ಎಂದು ಕಾಣುತ್ತದೆ. ಮುಂದಿನ ಪದ್ಯವನ್ನು ಕೇಳೋಣ. ಅರಸ ಕೇಳೈ.